ಬನ್ನಿ, ಹೊತ್ತಿನ ಪ್ರಮುಖ ಸುದ್ದಿಗಳು ಏನೆಲ್ಲ ಇವೆ ಅಂತ ನೋಡೋಣ. ಆಟೋ ರಿಕ್ಷಾ ಚಾಲಕರ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಲಕ್ಷಣಗಳು ಕಾಣಸಿಗುತ್ತಿಲ್ಲ. ರೊಟೇಷನ್ ಮಾದರಿಯ ಬಾಡಿಗೆ ವ್ಯವಸ್ಥೆ, ನಗರ ಪರವಾನಗಿ ಹೊಂದಿದವರಿಗೆ ಯಾವ ನಿಲ್ದಾಣದಲ್ಲಾದರೂ ಬಾಡಿಗೆ ಮಾಡುವ ಅವಕಾಶ, ಹೀಗೆ ಅನೇಕ ಗೊಂದಲದ ನಡುವೆ ಇದೀಗ ಆ್ಯಪ್ ಮೂಲಕ ರಿಕ್ಷಾ ಬಾಡಿಗೆ ಮಾಡುವ ಕುರಿತು ಮಣಿಪಾಲದಲ್ಲಿ ಆಕ್ಷೇಪ ವ್ಯಕ್ತವಾಗಿದೆ. ಹೆಚ್ಚಿನ ನಗರ ಭಾಗದಲ್ಲಿ ಚಾಲ್ತಿ ಇರುವ ಆ್ಯಪ್ ಮೂಲಕ ರಿಕ್ಷಾ ಬಾಡಿಗೆ ವ್ಯವಸ್ಥೆ ಉಡುಪಿಯಾದ್ಯಂತ ಕೂಡ ಜಾರಿಯಲ್ಲಿದ್ದು, ಇದರಲ್ಲಿ 500ಕ್ಕೂ ಅಧಿಕ ರಿಕ್ಷಾ ಚಾಲಕರು ದುಡಿಯುತ್ತಿದ್ದಾರೆ. ಆ್ಯಪ್ ಮೂಲಕ ಬುಕ್ಕಿಂಗ್ ಮಾಡಿದರೆ ರಿಕ್ಷಾ ಸೇವೆ ಸಿಗುತ್ತಿದ್ದು ಜನರಿಗೆ ಅನುಕೂಲವಾಗಲಿದೆ. ಆದರೆ ಆ್ಯಪ್ ಮೂಲಕ ದುಡಿಯುವವರಿಗೆ ಹಲ್ಲೆಗಳಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ದೂರು ನೀಡಲು ಆ್ಯಪ್ ರಿಕ್ಷಾ ಚಾಲಕರು ಆರ್ಟಿಒ ಮತ್ತು ಮಣಿಪಾಲ ಠಾಣೆಗಳಿಗೆ ತೆರಳಿದ್ದಾರೆ. ಆದರೆ ಆ್ಯಪ್ ಮೂಲಕ ದುಡಿಯುವವರಿಗೆ ಹಲ್ಲೆಗಳಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ದೂರು ನೀಡಲು ಆ್ಯಪ್ ರಿಕ್ಷಾ ಚಾಲಕರು ಆರ್ಟಿಒ ಮತ್ತು ಮಣಿಪಾಲ ಠಾಣೆಗಳಿಗೆ ತೆರಳಿದ್ದಾರೆ. ಆದರೆ ಈ ವಿಷಯ ತಿಳಿದ ಮಣಿಪಾಲ ಭಾಗದ ರಿಕ್ಷಾ ನಿಲ್ದಾಣಗಳಲ್ಲಿ ದುಡಿಯುವ ರಿಕ್ಷಾ ಚಾಲಕರು ಮತ್ತು ಸಂಘಟನೆಯವರು ಈ ವಿಷಯಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಆರ್ಟಿಒ ಕಚೇರಿ ಎದುರು ಗೊಂದಲ ಏರ್ಪಟ್ಟಿತು. ಎಲ್ಲಾ ಕಡೆ ರಿಕ್ಷಾ ಆ್ಯಪ್ ಮೂಲಕ ಬಾಡಿಗೆ ನಡೆಸುವ ವ್ಯವಸ್ಥೆ ಇದ್ದು, ಅದು ಎಲ್ಲರಿಗೂ ಅನುಕೂಲವಾಗಿದೆ. ನಾವು ಸ್ಟ್ಯಾಂಡ್ಗಳಿಗೆ ತೆರಳಿ ಬಾಡಿಗೆ ಮಾಡುತ್ತಿಲ್ಲ ಎಂದು ಆ್ಯಪ್ ಮೂಲಕ ಬಾಡಿಗೆ ಮಾಡುವ ರಿಕ್ಷಾ ಚಾಲಕರು ತಿಳಿಸಿದ್ದಾರೆ. ಆ್ಯಪ್ ಮೂಲಕ ಬಾಡಿಗೆ ಮಾಡಿದರೆ ಗ್ರಾಹಕರಿಗೆ ಸಮಸ್ಯೆ ಆದರೆ ಅಥವಾ ಕಾನೂನು ಸಮಸ್ಯೆ ಎದುರಾದರೆ ಅದು ನಮ್ಮ ಮೇಲೆ ಬೀಳುತ್ತೆ. ಆದ್ದರಿಂದ ಆ್ಯಪ್ ಮೂಲಕ ರಿಕ್ಷಾ ಬಾಡಿಗೆ ನಡೆಸಬಾರದು ಎಂದು ಹಲವು ರಿಕ್ಷಾ ಚಾಲಕರು ಆಗ್ರಹಿಸಿದ್ದಾರೆ.
ಏನಂದ್ರೆ ಇವತ್ತು ನೋಡಿ, ಆ್ಯಪ್ ಒಂದು ತಯಾರು ಮಾಡಿದ್ರು ಇಲ್ಲಿ. ಈ ಆ್ಯಪ್ ಅಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ತಾ ಉಂಟು. ನಾವು ಮಣಿಪಾಲ ಆಟೋ ಚಾಲಕರ ಮಾಲಕರ ಸಂಘದಲ್ಲಿ ನಮ್ದು ಒಟ್ಟು ಟೋಟಲ್ 952 ಸದಸ್ಯರು ಇದ್ದೇವೆ ನಾವು. ನಾವು ಒಂದು ವರ್ಷಕ್ಕೆ 12 ತಿಂಗಳಾದ್ರೆ 8 ತಿಂಗಳು ಆ ಸ್ಟೂಡೆಂಟ್ ಅವರಿಗೆ 4 ತಿಂಗಳು ರಜೆ ಸಿಗ್ತದೆ. 8 ತಿಂಗಳು ಅವ್ರು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಅದು ನಂಬಿ ನಾವು ಇರುವವರು, ಜೀವನ ತೆಗೆಯುವವರು. ನಾಳೆ ಈ ಆ್ಯಪ್ ಹಾಕೊಂಡು ಅವರು 1 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಬರ್ತಾರೆ, 3 ಗಂಟೆಗೆ ಬರ್ತಾರೆ. ಅವರು ಎಲ್ಲೆಲ್ಲಿ ನಿಂತು ಕಾಲ್ ಮಾಡ್ತಾರೆ ನಮಗೆ, ನಮ್ಮ ನಂಬಿ ನಾವು ಕರ್ಕೊಂಡು ಹೋಗಿ ಅವರ ಸೇಫ್ ಅಲ್ಲಿ ಮುಟ್ಸ್ತೇವೆ. ನಾಳೆ ಆ್ಯಪ್ ಬಂದು ಅಲ್ಲಿ ಆ್ಯಪು, ಇಲ್ಲಿ ಆ್ಯಪು, ಇಲ್ಲಿ ಆ್ಯಪು, ನಾಳೆ ಪ್ರಾಬ್ಲಮ್ ಅಂದ್ರೆ ಯಾರು ಇದು ಹೊಣೆ ಇದಕ್ಕೆ? ಯಾವುದು ಆ್ಯಪ್ ಇದು? ಇದಕ್ಕೆ ಸರ್ಕಾರ ಅಲ್ಲಿ ಯಾರೇ ಆಗ್ಲಿ ಯೂನಿವರ್ಸಿಟಿ ಇರುವ ಏರಿಯಾದಲ್ಲಿ ಆ್ಯಪ್ ಕೊಟ್ಟು ಇವರು ಇಂಥ ಇಂಥ ಡೊಂಬರಾಟ ಮಾಡ್ತಿರಲ್ಲ. ನಾವೀಗ 1000 ಜನ ಇದ್ದೇವಲ್ಲ, ನಮ್ಗೆ ಯಾರು ಕೊಡ್ತಾರೆ ಅದು? ಈ ಸಾಲ ಮೂಲ ಕಟ್ಲಿಕ್ಕೆ ಯಾರು ಕೊಡ್ತಾರೆ?
ಉಡುಪಿ ಜಿಲ್ಲೆಯಲ್ಲಿ ಕಳೆದ 10-12 ವರ್ಷಗಳಿಂದ ಇದೊಂದು ಆಟೋ ಚಾಲಕರ ಸಮಸ್ಯೆ ಈಗ ನಿನ್ನೆದಲ್ಲ. ಯಾಕಂತ ಹೇಳಿದ್ರೆ ವಲಯ 1 ಪರ್ಮಿಟ್ ಇರುವ ರಿಕ್ಷಾದವರು 7 ಕಿಲೋಮೀಟರ್ ಸುತ್ತಳತೆಯಲ್ಲಿ ಎಲ್ಲಿ ಬೇಕಾದರೂ ಬಾಡಿಗೆ ಮಾಡಬಹುದು ಅಂತ ಹೇಳಿ RTOದ ಇದು ಕಾನೂನಲ್ಲಿ ಉಂಟು. ಅದನ್ನು ಏನು ಮಾಡ್ಕೊಂಡಿದ್ದಾರೆ ಇವರು ಅಂತ ಹೇಳಿದ್ರೆ, ಅಲ್ಲಲ್ಲಿ ಒಂದು ಅವರವರೊಂದು ಗುಂಪು ಮಾಡಿಕೊಂಡು ಒಂದು 20 ಜನರ 25 ಜನರ ಗುಂಪು ಮಾಡಿಕೊಂಡು ಬೇರೆಯವರು ಬಾಡಿಗೆ ಆ ಸ್ಥಳಕ್ಕೆ ಬರಬಾರ್ದು ಅಂತ ಹೇಳಿ ಅವ್ರದ್ದು ಆಕ್ಷೇಪ ಮಾಡುವಂಥದ್ದು. ಯಾಕಂತ ಹೇಳಿದ್ರೆ ಮುಂಚೆ ಇಷ್ಟು ರಿಕ್ಷಾಗಳು ಇರಲಿಲ್ಲ ಉಡುಪಿಯಲ್ಲಿ, ಒಂದು ಬೆರಳೆಣಿಕೆಯಷ್ಟು ರಿಕ್ಷಾಗಳಿತ್ತು. ಈಗ ತುಂಬ ರಿಕ್ಷಾಗಳಾಯಿತು.